Hello, ನಮಸ್ಕಾರ ಎಲ್ರಿಗೂ. ನಾನ್ Gayathri, welcome to my channel Gayus. ಸುಮಾರು ಜನ ನಾನ್ ಸಿಕ್ಕಿದ ಕಡೆ ಎಲ್ಲ ನನ್ ಕೇಳೋದು, ಮೇಡಮ್ ನೀವು ಎಷ್ಟು ತೆಳ್ಳಗಿದ್ದೀರಾ, ವಿಡಿಯೋದಲ್ಲಿ ಎಷ್ಟು ದಪ್ಪ ಕಾಣಿಸ್ತೀರಾ ಅಂತ. ಹೌದು, ಮೊಬೈಲಲ್ಲಿ ಯಾರೆಲ್ಲ ಶೂಟ್ ಮಾಡ್ತಾರೆ ಅವ್ರು ತೆಳ್ಳಗೆ ಕಾಣ್ತಾರೆ, ಕ್ಯಾಮ್ರಾ ಯೂಸ್ ಮಾಡೋರೆಲ್ಲ ಅವ್ರು ಇರೋದಕ್ಕಿಂತ ದಪ್ಪ ಕಾಣಿಸ್ತಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಹಾಗೆ ಇನ್ನೂ ಒಂದು ಈ ಪ್ರಶ್ನೆ ಯಾವಾಗಲೂ ಇರುತ್ತೆ, ನಿಮ್ಮ ಸ್ಕಿನ್ ಎಷ್ಟು ಚೆನ್ನಾಗಿದೆ, ನೀವು ಏನು ಯೂಸ್ ಮಾಡ್ತೀರಾ, ನೀವು ಹೇಳೋದೇ ಇಲ್ಲ. ಇನ್ನೂ ಕೆಲವರಂತೂ ನೀವು ಸೀಕ್ರೆಟ್ ಆಗಿ ಇಟ್ಕೊಂಡಿದ್ದೀರಾ, ನೀವು ಯಾರಿಗೂ ಹೇಳೋದೇ ಇಲ್ಲ ಅಂತ ಹೇಳ್ತಾರೆ. ಸತ್ಯ ಹೇಳ್ಬೇಕಂದ್ರೆ ನನ್ನ ಮಂತ್ರ ನೋ ಮೇಕಪ್. ನನಗೆ ಮೇಕಪ್ ಅಷ್ಟು ಇಷ್ಟ ಆಗಲ್ಲ, ಬಟ್ ತುಂಬ ಅನಿವಾರ್ಯ ಫ್ಯಾಮಿಲಿ ಫಂಕ್ಷನ್ ಅಥವಾ ತುಂಬ ದೊಡ್ಡ ಫಂಕ್ಷನ್ನು, ತುಂಬ ಅಲ್ಲಿ ಶೂಟ್ ಮಾಡ್ತಾರೆ, ಕ್ಯಾಮ್ರಾಸ್ ಎಲ್ಲ ಇರುತ್ತೆ ಅಂದಾಗ ಕೆಲವೊಂದು ಸಂದರ್ಭಗಳಲ್ಲಿ ಮೇಕಪ್ ಯೂಸ್ ಮಾಡಬೇಕಾಗತ್ತೆ. ಅದರಲ್ಲೂ ನನಗೆ ಮೇಕಪ್ ಹೆಚ್ಚು ಹೊತ್ತು ಸ್ಕಿನ್ ಮೇಲೆ ಇಟ್ಕೊಳ್ಳೋಕ್ಕಾಗಲ್ಲ, ಏನೋ ಭಾರ ಹೊತ್ಕೊಂಡು ಇಟ್ಕೊಂಡಿದ್ದೀನಿ ಅನ್ನೋ ಫೀಲಿಂಗ್ ನನಗಾಗ್ತಾ ಇರುತ್ತೆ. ಹಾಗಾಗಿ ಲೈಟಾಗಿ ಒಂದು ಫೌಂಡೇಶನ್ ಅಪ್ಲೈ ಮಾಡಿರ್ತೀನಿ, ಇಲ್ಲ ಅಂತ ನಾ ಹೇಳಲ್ಲ, ಬಟ್ ಮೇಕಪ್ ನಂಗೆ ಇಷ್ಟ ಆಗಲ್ಲ. ಯಾವಾಗ ನಾವು ನಮ್ಮ ಸ್ಕಿನ್ನನ್ನು ಪ್ರೀತಿಯಿಂದ ನೋಡ್ಕೊಳ್ತೀವಿ, ಯಾವಾಗ ಹೆಚ್ಚು ಹೆಚ್ಚು ಕ್ರೀಮ್ ಬಳಸೋದು, ಹೆಚ್ಚು ಹೆಚ್ಚು ಕಾಸ್ಮೆಟಿಕ್ಸ್ನ ಎಕ್ಸ್ಪೆರಿಮೆಂಟ್ ಮಾಡ್ತಾ ಹೋದಂಗೆ ನಮ್ಮ ಸ್ಕಿನ್ ಹಾಳಾಗೋದು ಸಹಜ. ನಾನು ಮಿನಿಮಲ್, ತುಂಬ ಮಿನಿಮಲಿಸ್ಟ್. ಒಂದು ಒಂದು ರೆಗ್ಯುಲರ್ ಆಗಿ ಒಂದು ಮಾಯಿಶ್ಚರೈಸರ್, ಒಂದು ಲಿಪ್ ಗ್ಲಾಸ್, ಒಂದು ಕಾಜಲ್ ಬಿಟ್ಟರೆ ನಾ ಏನನ್ನೂ ಅಪ್ಲೈ ಮಾಡಲ್ಲ ರೆಗ್ಯುಲರ್ ಬೇಸಿಸಲ್ಲಿ. ನನಗೆ ತೀರಾ ಹತ್ತಿರದಲ್ಲಿ ಗೊತ್ತಿರೋರಿಗೆ ಗೊತ್ತಿದೆ ನಾನು ಇಷ್ಟನ್ನೇ ಯೂಸ್ ಮಾಡ್ತೀನಿ ಅಂತ. ಆದರೆ ಎಲ್ಲದಕ್ಕಿಂತ ಒಂದು ತುಂಬ ರಿಚುವಲ್ ಆಗಿ ನಾನು ಫಾಲೋ ಮಾಡ್ಕೊಂಡ್ ಬಂದಿರೋದು ಏನಂದರೆ, ಪ್ರತಿ ರಾತ್ರಿ ನಾನು ಅಕಸ್ಮಾತ್ ಏನಾದರೂ ಕ್ರೀಮ್ ಅಪ್ಲೈ ಮಾಡಿದರೆ ಕೊಬ್ಬರಿ ಎಣ್ಣೆಯಿಂದ ಮುಖನ ಮಸಾಜ್ ಮಾಡಿ ಆ ನಂತರ ಮುಖನ ತೊಳೆದು ಮಲ್ಕೋತೀನಿ. ಇಲ್ಲ ನಾನು ಯಾವುದೇ ಮೇಕಪ್ ಮಾಡಿಲ್ಲ, ಇವತ್ತು ಆಚೆ ಎಲ್ಲೂ ಹೋಗೇ ಇಲ್ಲ ಅನ್ನೋದಾದರೆ ಡೈರೆಕ್ಟಾಗಿ ಮುಖ ತೊಳೆದೇ ಮಲ್ಗೋದು. ನಾನು ಮುಖ ತೊಳೆದೇ ನಾನು ಮಲಗಿರೋ ದಿವಸ ಯಾವುದೂ ಇಲ್ಲ ಅಂತ ಅನ್ಕೋತೀನಿ. ರಾತ್ರಿ ಎರಡು ಗಂಟೆ ಆಗಲಿ ಮೂರು ಗಂಟೆ ಆಗಲಿ ಎಲ್ಲಿಂದನೋ travel ಮಾಡ್ಕೊಂಡು ಬಂದಿದ್ರೂ ಸಹಿತ ಮುಖ ತೊಳ್ಕೊಂಡೇ ಮಲ್ಗೋದು. ಮುಖ ತೊಳ್ಕೊಂಡು ನನಗೆ ಎಣ್ಣೆ ಹಚ್ಚೋ ಅಭ್ಯಾಸ ಇದೆ. ಕುಂಕುಮಾದಿ ತೈಲ ಆಗಿರ್ಬೋದು, ಈಗ ನಮ್ಮ ಹರಿಪ್ರಿಯ ಅವ್ರ ಹತ್ರ ಸಿಗುತ್ತೆ, ದಾವಿಯೋ ಶಾಂಪು ಚೇತನ ಹತ್ರ ಸಿಗುತ್ತೆ, ಎಲ್ಲರ ಹತ್ರನೂ ಕುಂಕುಮಾದಿ ತೈಲ ಸಿಗುತ್ತೆ. ಯಾವುದಾದ್ರೂ ಓಕೆ. ನಾ ಹೇಳೋದು ನನ್ನ ಸ್ಕಿನ್ ಥರನೇ ನಿಮ್ಮ ಸ್ಕಿನ್ ಇರ್ಬೇಕಂತ ಏನೂ ಇಲ್ಲ. ನಾನು ಯೂಸ್ ಮಾಡೋದನ್ನೇ ನೀವು ಯೂಸ್ ಮಾಡ್ಬೇಕಂತನೂ ಇಲ್ಲ. ಕೆಲವೊಂದ್ಸಲ ಎಷ್ಟೋ ಸಲ ಎಲ್ಲದನ್ನು ವೇಸ್ಟ್ ಮಾಡಿ ಫೈನಲಿ ನಮಗೊಂದು recipe ಸಿಗುತ್ತೆ ನಮ್ಮ ಸ್ಕಿನ್ಗೆ ಏನು ಒಳ್ಳೇದು ಅಂತ. ಬಟ್ ಇವತ್ತು ನಾನು ನಿಮ್ಮ ಎದುರುಗಡೆ ಬಂದಿರೋದು ಈ ಬೇಸಿಗೆ, ಈ ಸುಡು ಬಿಸಿಲಲ್ಲಿ ನಾವು ನಮ್ಮ ಚರ್ಮನ ಯಾವ ರೀತಿ ಆರೈಕೆ ಮಾಡಬೇಕು, ಯಾವ ರೀತಿ ನೋಡ್ಕೋಬೇಕು ಅಂತ ಹೇಳ್ಕೊಡೋಕ್ಕೆ ನಾನು ನಿಮ್ದು ನಿಮ್ಮ ಎದುರುಗಡೆ ಬಂದಿದ್ದೀನಿ. ನಿಮಗೆ ಗೊತ್ತಿಲ್ಲ ಅಂತಲ್ಲ, ಬಟ್ ಎಷ್ಟೋ ಸಲ ಗೊತ್ತಿದ್ರೂ ಫಾಲೋ ಮಾಡದೆ ಸುಮ್ಮನೆ ಇರ್ತೀವಿ. ಅದಕ್ಕೋಸ್ಕರ ನಾನಿವತ್ತು ನಿಮ್ಮ ಎದುರುಗಡೆ ಬಂದಿದ್ದೀನಿ. ಎಲ್ಲರ ಸ್ಕಿನ್ನು ಒಂದೇ ಥರ ಇರಲ್ಲ. ಒಬ್ಬರದು ಆಯಿಲಿ ಸ್ಕಿನ್ ಆದರೆ ಒಬ್ಬರದು ಡ್ರೈ ಸ್ಕಿನ್, ಇನ್ನು ಕೆಲವ್ರದ್ದು ಟೀ ಝೋನ್ ಅಂದರೆ ಮೂಗು ಮೇಲೆ ಹಣೆ ಮೇಲೆ ಮಾತ್ರ ಆಯಿಲಿ ಇರುತ್ತೆ, ಇನ್ನೆಲ್ಲ ಡ್ರೈ ಇರುತ್ತೆ. ಅಂದರೆ ಮಿಕ್ಸ್ಡ್ ಸ್ಕಿನ್ ಅದು.
ಅಂದ್ರೆ ನಾರ್ಮಲ್ ಅಂತಾನೂ ಹೇಳ್ಬೋದು, ನಾರ್ಮಲ್ ಟು ಮಿಕ್ಸ್ಡ್ ಸ್ಕಿನ್ ಅಂತಾನೆ ಹೇಳ್ಬೋದು. ಆಯಿಲಿ ಟೀ ಝೋನ್ ಅಂತ ಹೇಳ್ತೀವಿ ನಾವು, ಹಣೆ ಮತ್ತೆ ಮೂಗನ್ನ ಟೀ ಝೋನ್ ಅಂತ ಕರಿತೀವಿ. ಅಲ್ಲಿ ಮಾತ್ರ ಆಯಿಲ್ ಸೆಕ್ರೆಷನ್ ಜಾಸ್ತಿ ಇರುತ್ತೆ. ಸೊ ಈ ಬೇಸಿಗೆಯಲ್ಲಿ ಆಯಿಲ್ನೆಸ್ ಜಾಸ್ತಿ ಅನ್ಸುತ್ತೆ, ಚಳಿಗಾಲದಲ್ಲಿ ಡ್ರೈ ಆಗುತ್ತೆ, ಬೇಸಿಗೆಯಲ್ಲಿ ತುಂಬಾ ಆಯಿಲಿ ಅನ್ಸುತ್ತೆ. ಇದು ಕಾಮನ್, ಎಲ್ಲರ ಚರ್ಮದಲ್ಲೂ ಈ ಏರುಪೇರು ಇದ್ದೇ ಇರುತ್ತೆ. ಸರಿ, ಹಾಗಾದ್ರೆ ಈ ಬೇಸಿಗೆಯಲ್ಲಿ ಹೇಗೆ ನೋಡ್ಕೋಬೇಕು ನಮ್ಮ ಚರ್ಮನ? ಮೊದಲನಾಗಿ ನಿಮ್ಮ ಚರ್ಮ ಯಾವ ರೀತಿಯದು ಅಂತ ತಿಳ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್. ನಿಮ್ಮ ಸ್ಕಿನ್ನನ್ನು ಒಳ್ಳೆಯ ಫೇಸ್ ವಾಶಿಂದ ಫೇಸ್ ವಾಶ್ ಮಾಡಿ. ಕೆಲವ್ರಿಗೆ ಜೆಲ್ ಬೇಸ್ಡ್ ಫೇಸ್ ವಾಶ್ಗಳು ಸಿಗುತ್ತೆ, ಕ್ರೀಮ್ ಬೇಸ್ಡ್ ಫೇಸ್ ವಾಶ್ ಸಿಗುತ್ತೆ. ಹಾಗೆ ನಮ್ಮ ದಾವಿಯೋ ಶಾಂಪೂ ಏನು ನಾವು ತಗೊಳ್ತೀವೋ ಅವ್ರ ಹತ್ರ ರೈಸ್ ಮತ್ತು ಫ್ಲ್ಯಾಕ್ಸ್ ಸೀಡ್ಸ್ ಫೇಸ್ ವಾಶ್ ಇದೆ, ಎರಡು ಸೂಪರ್ ಆಗಿದೆ, ತುಂಬಾನೇ ಚೆನ್ನಾಗಿದೆ. ನನ್ನ ಸ್ಕಿನ್ನಿಗೆ ರೈಸ್ ಸೆಟ್ ಆಗಿದೆ, ಬಟ್ ಫ್ಲ್ಯಾಕ್ಸ್ ಸೀಡ್ ಸೆಟ್ ಆಗಿಲ್ಲ, ಹಾನೆಸ್ಟ್ ಆಗಿ ಹೇಳ್ತಾ ಇದ್ದೀನಿ. ಹೈಬಿಸ್ಕಸ್ಸು ಇದೆ, ಬಟ್ ಹೈಬಿಸ್ಕಸ್ ನಾನು ಟ್ರೈ ಮಾಡೋಕ್ಕೂ ಹೋಗಿಲ್ಲ. ಬಟ್ ಫ್ಲ್ಯಾಕ್ಸ್ ಸೀಡ್ಸ್ ರೈಸ್ ಎರಡೂ ಇಷ್ಟ ಆಗಿ ತಗೊಂಡು ಫ್ಲ್ಯಾಕ್ಸ್ ಸೀಡ್ಸ್ ನಂಗೆ ಸೆಟ್ ಆಗಿಲ್ಲ, ರೈಸ್ ಸೆಟ್ ಆಗಿದೆ. ಅದೇ ರೀತಿ ಎಷ್ಟೋ ಮಾರ್ಕೆಟಲ್ಲಿ ನಮಗೆ ಫೇಸ್ ವಾಶ್ ಸಿಗುತ್ತೆ, ಇದೇ ತಗೊಳ್ಳಿ ಅಂತ ನಾನು ಹೇಳಲ್ಲ. ನಿಮಗೆ ಯಾವುದು ನಿಮ್ಮ ಸ್ಕಿನ್ನಿಗೆ ಸೆಟ್ ಆಗುತ್ತೆ ಅದು ನೋಡಿ, ಆದಷ್ಟು ಕೆಮಿಕಲ್ ಕಡಿಮೆ ಇರೋದನ್ನೇ ತಗೋಬೇಕು. ನಾನು ಯೂಸ್ ಮಾಡ್ತಾ ಇರೋ products S L S parabens ಇಲ್ಲದೆ ಇರುವಂಥ ಪ್ರಾಡಕ್ಟ್ಸ್, ಹಾಗಾಗಿ ನಾನು ಅದನ್ನು ನಂಬಿ ಆ ಫೇಸ್ ವಾಶ್ನ ತರಿಸ್ಕೊಂಡಿದ್ದೀನಿ. ಇನ್ನೂ ಒಂದು ಫೇಸ್ ವಾಶ್ ರೀಸೆಂಟಾಗಿ ಹರಿಪ್ರಿಯಾ ನನಗೆ ಫೇಶಿಯಲ್ ಕಿಟ್ ಕಳಿಸಿದಾಗ ಒಂದು ಫೇಸ್ ವಾಶ್ ಪೌಡರ್ ಕಳಿಸಿದ್ರು, ಇಷ್ಟು ಚೆನ್ನಾಗಿದೆ ಅದು, ನಾನು ನಿಜವಾಗ್ಲೂ ಅದರ ಫ್ಯಾನ್ ಆಗಿಬಿಟ್ಟಿದ್ದೀನಿ. ಆ ಫೇಸ್ ವಾಶ್ನ ನಾನು ಆವಾಗವಾಗ ಯೂಸ್ ಮಾಡ್ತಾ ಇರ್ತೀನಿ. ಹಾಗೆ ಆಲೋವೆರಾ ಜೆಲ್ ಆಗಲಿ, ಅವರ ಫೇಸ್ ವಾಶ್ ಪೌಡರ್ ಅದು ಕೂಡ ತುಂಬ ಚೆನ್ನಾಗಿದೆ. ನಾನು ಇಷ್ಟೆಲ್ಲ ಹೇಳಿದ್ದು ಯಾವುದು ಕೆಮಿಕಲ್ ಅಲ್ಲ, ಹಾಗಾಗಿ ಯಾವ ಸ್ಕಿನ್ ಅವ್ರು ಬೇಕಾದ್ರೂ ಯೂಸ್ ಮಾಡ್ಬೋದು. ಕಾರಣ ನಿಮಗೆ ಯಾವುದೇ ರೀತಿ ಸೈಡ್ ಯಾವುದೇ ಸ್ಕಿನ್ ಅವ್ರಿಗೂ ಯಾವುದೇ ಸ್ಕಿನ್ ಅವ್ರಿಗೂ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಸೊ ಸಮ್ಮರಲ್ಲಿ ಫೇಸ್ ವಾಶ್ ಆಯ್ಕೆ ಮಾಡ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ದಿನಕ್ಕೆ ಮಿನಿಮಮ್ ಎರಡು ಬಾರಿ ಆದರೂ ನೀವು ಫೇಸ್ ವಾಶ್ ಮಾಡಲೇಬೇಕು. ಹಾಗೆ ಇನ್ನು ಕೆಲವರು ಸ್ಕಿನ್ ಪಿಂಪಲ್ಸ್ ಇರುತ್ತೆ, ಪಿಗ್ಮೆಂಟೇಷನ್ ಇರುತ್ತೆ, ಡಾರ್ಕ್ ಸರ್ಕಲ್ ಇರುತ್ತೆ, ಅಲ್ಲಲ್ಲಿ ಕಲೆಗಳಿರುತ್ತೆ, ಎಷ್ಟೋ ರೀತಿ ವೇರಿಯೇಷನ್ಸ್ ಇರುವಂಥ ಸ್ಕಿನ್ಗಳನ್ನ ನಾವು ನೋಡ್ಬೋದು. ಈ ಬಿಸಿಲಿಗಂತೂ ಆ ಸೂರ್ಯನ ಕಿರಣ ನಮ್ಮ ಚರ್ಮ ತಾಕಿದ ಕೂಡಲೇ ಸ್ಕಿನ್ ಟ್ಯಾನ್ ಆಗೋದು ಜಾಸ್ತಿ, ಹಾಗೆ ಆ ಕಲೆಗಳು ಉಳ್ಕೊಳ್ಳುತ್ತೆ. ಎಲ್ಲರಿಗಿಂತ ಇಂಪಾರ್ಟೆಂಟ್ ಆಗಿ ಏನು ಮಾಡಬೇಕು ಅಂತ ಈ ಬೇಸಿಗೆಯಲ್ಲಿ ಜಾಸ್ತಿ ಜಾಸ್ತಿ ಹೆಚ್ಚೆಚ್ಚು ನೀರನ್ನ ಕುಡೀರಿ. ನೀರು ಕುಡ್ದಷ್ಟು ಬಾಡಿ ಹೈಡ್ರೇಟ್ ಆಗುತ್ತೆ, ಹೈಡ್ರೇಟ್ ಆದಷ್ಟು ನಿಮ್ಮ ಸ್ಕಿನ್ ಸಾಫ್ಟ್ ಆಗಿ ಇರುತ್ತೆ. ಹಾಗೆ ಕೆಲವರು ಸೋಪ್ ಹಾಕಿ ಫೇಸ್ ವಾಶ್ ಮಾಡ್ತಾರೆ, ಕೆಲವರು ಫೇಸ್ ವಾಶ್ ಯೂಸ್ ಮಾಡ್ತಾರೆ, ಕೆಲವರು ಮನೇಲೇ ಮಾಡಿರೋಂಥ home made face wash powder use ಮಾಡ್ತಾರೆ. ಇದು ಯಾವುದನ್ನೇ ಯೂಸ್ ಮಾಡಿ, ಅದನ್ನ ಯೂಸ್ ಮಾಡಿದ ತಕ್ಷಣ ನಿಮ್ಮ ಸ್ಕಿನ್ ಡ್ರೈ ಆಯಿತು ಅಂತ ಅನ್ಸಿದ್ರೆ ಇಮಿಡಿಯೇಟ್ಲಿ ನೀವು ಚೇಂಜ್ ಮಾಡಿ. ಸೊ ಎಲ್ಲದಕ್ಕಿಂತ ಬೆಟರ್ ಅಂದರೆ ನಾವು ಯಾವ್ದಾದ್ರು ಸಿಗುವಂಥ organic ಅಥವಾ ಕೆಮಿಕಲ್ ಫ್ರೀ ಇರೋ ಪ್ರಾಡಕ್ಟ್ಸಿಗೆ ಹೋಗೋದು ತುಂಬಾ ಒಳ್ಳೆಯದು. ಫೇಸ್ ವಾಶ್ ಮಾಡಿದ್ರೆ ಅಷ್ಟೇ ಸಾಲದು, ಹಾಗೆ ಫೇಸ್ ವಾಶ್ಗೆ ನಾವು ಯೂಸ್ ಮಾಡೋಂಥ ನೀರು ಅಷ್ಟೇ ಮುಖ್ಯ ಆಗುತ್ತೆ. ಚಳಿಗಾಲದಲ್ಲಿ ಕೆಲವರಿಗೆ ಬಿಸಿನೀರಿಲ್ಲ ಅಂದರೆ ಆಗೋದೇ ಇಲ್ಲ.
ಬೇಸಿಗೆಯಲ್ಲಿ ಕೋಲ್ಡ್ ವಾಟರ್. ಅದೇ ನಮ್ಮ ಚರ್ಮಕ್ಕೆ ಯಾವಾಗಲೂ ಅಷ್ಟೇ ನಾವು ತುಂಬ ಕೋಲ್ಡ್ ಅಥವಾ ತುಂಬ ಬಿಸಿ ಇರುವಂಥ ನೀರನ್ನು ತಾಕಿಸ್ಬಾರ್ದು. ಯಾವಾಗಲೂ ನಾರ್ಮಲ್ ಇರುವಂಥ ನೀರನ್ನೇ ಮುಖಕ್ಕೆ ನಾವು ಬಳಸಬೇಕು. ಆಗ ಆಗ ಸ್ಕಿನ್ ಡ್ಯಾಮೇಜ್ ಆಗಲ್ಲ, ಸ್ಕಿನ್ ಡ್ರೈನೆಸ್ ಆಗಲ್ಲ, ಹಾಗೆ ಸ್ಕಿನ್ ಅಲ್ಲಲ್ಲಿ ಪ್ಯಾಚಿ ಅಥವಾ ಡ್ರೈ ಆಗಿ ಕ್ರ್ಯಾಕ್ ಬಂದಿರೋ ಥರನೂ ಕೂಡ ಆಗಲ್ಲ. ಟಿಪ್ ನಂಬರ್ ಟು, ಟೋನರ್ ಅಥವಾ ಮಾಯಿಶ್ಚರೈಸರ್. ನೀವು ಮುಖ ತೊಳೆದ ತಕ್ಷಣ ಮುಖನ ಹಾಗೆ ಬಿಡ್ಕೂಡ್ದು. ಆ ಥರ ಬಿಟ್ಟಾಗ ಡ್ಯಾಮೇಜ್ ಆಗೋದು ಜಾಸ್ತಿ ಇರುತ್ತೆ. ಇಮಿಡಿಯೇಟ್ಲಿ ಟೋನರ್ನ ಯೂಸ್ ಮಾಡಬೇಕು. ಏನು ಟೋನರ್ ಅಂದರೆ, ನನಗೆ ಯಾವುದು ಬ್ರ್ಯಾಂಡ್ ಬಗ್ಗೆ ನಾ ಹೇಳಕ್ಕೆ ರೆಡಿ ಇಲ್ಲ. ನಾ ಯೂಸ್ ಮಾಡೋದು ರೋಸ್ ವಾಟರ್. ರೋಸ್ ವಾಟರ್ನ ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ಸ್ಪ್ರೇ ಮಾಡಿದಾಗ ನಿಮ್ಮ ಮುಖನ ಅದು ಟೋನ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಅದನ್ನು ನಾರ್ಮಲ್ ಆಗಿ natural ಗಾಳಿಯಲ್ಲಿ ಒಣಗಕ್ಕೆ ಬಿಡಬೇಕು. ಫ್ಯಾನ್ ಮುಂದೆ ನಿಂತ್ಕೊಳ್ಳೋದು ಅಥವಾ ಗಾಳಿ ಬೀಸ್ಕೊಂಡು ಒಣಗಿಸ್ಕೊಳ್ಳೋದ್ಕಿಂತ ಹಾಗೆ ಡ್ರೈ ಮಾಡ್ಕೊಳ್ಳಿ. ಅದಾದ ನಂತರ ನೀವು ಮಾಯಿಶ್ಚರೈಸರ್ನ ಯೂಸ್ ಮಾಡಬೇಕು. ಯಾವ ಮಾಯಿಶ್ಚರೈಸರ್? ಮಾಯಿಶ್ಚರೈಸರ್ ಕೂಡ ಕ್ರೀಮ್ ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡುವಂಥದ್ದು ಆಗಿರಬೇಕು. ನಾನು ಯೂಸ್ ಮಾಡೋದು Lotus Phyto R X use ಮಾಡ್ತೀನಿ. ಅದ್ರ ಜೊತೆಗೆ ಕೆಲವೊಂದು ಸಲ ಚೇತನ ಮಾಡಿಕೊಟ್ಟಂಥ ಕ್ರೀಮ್ನು ಕೂಡ ಯೂಸ್ ಮಾಡ್ತೀನಿ. Because ಅದು ಗ್ಲೋ ಬರುತ್ತೆ ಸ್ಕಿನ್ಗೆ, ಚೆನ್ನಾಗಿದೆ, ಕಸ್ಟಮೈಸ್ ಮಾಡಿ ಕೊಟ್ಟಿದ್ದಾಳೆ, ತುಂಬ ಚೆನ್ನಾಗಿದೆ. ಆ ಥರ ಯೂಸ್ ಮಾಡ್ತಾ ಇರ್ತೀನಿ ನಾನು. ಬಟ್ ನಾನು ಮೋಸ್ಟಾಗಿ ಮಾಯಿಶ್ಚರೈಸರ್ ಇಲ್ಲದೆ ಇರೋದೇ ಇಲ್ಲ. ಹೊರಗಡೆ ಹೋದರೂ ಅದೇ ಕ್ರೀಮ್, ಈಗ ಅಪ್ಲೈ ಮಾಡಿರೋದು ಕೂಡ ಅದೇ ಲೋಟಸ್ ಫೈಟೋ ಆರ್ ಎಕ್ಸ್ ನನ್ನ ಸ್ಕಿನ್ನಿಗೆ ತುಂಬ ಚೆನ್ನಾಗಿ ಸೆಟ್ ಆಗಿದೆ. ಸೊ ನೀವು ಟೋನರ್ ಮತ್ತು ಮಾಯಿಶ್ಚರೈಸರ್, ಮಾಯಿಶ್ಚರೈಸರ್ ನನಗೆ ಅವಶ್ಯಕತೆ ಇಲ್ಲ ಅಂತ ಹೇಳೋ ಹಾಗೆ ಇಲ್ಲ. ಪ್ರತಿಯೊಬ್ಬರಿಗೂ ಮಾಯಿಶ್ಚರೈಸರ್ ಅವಶ್ಯಕತೆ ಇದೆ. ನಿಮ್ಮ ಸ್ಕಿನ್ ಯಾವಾಗಲೂ ಸಾಫ್ಟಾಗಿ ರೇಡಿಯನ್ಸ್ ಥರ ಗ್ಲೋ ಆಗಬೇಕು ಅಂತಂದರೆ ಮಾಯಿಶ್ಚರೈಸರ್ ಯೂಸ್ ಮಾಡಲೇಬೇಕು. ಅಷ್ಟೇ ಅಲ್ಲದೆ ನಿಮ್ಮ ಸ್ಕಿನ್ ಯಾವಾಗಲೂ ಗ್ಲೋ ಆಗಬೇಕು ಅಥವಾ ಕಲೆಗಳು ಸಿಕ್ಕಾಪಟ್ಟೆ ಇದೆ, ಗುಳ್ಳೆ ಇದೆ, ಒಂದು ಅಲ್ಲಿ ಒಂದು ಕಲರ್ ಇಲ್ಲೊಂದು ಕಲರ್ ಇದೆ ನನ್ನ ಸ್ಕಿನ್ನು ಅನ್ನೋರಿದ್ರೆ ನಾಳಿನ ವಿಡಿಯೋನ ಮಿಸ್ ಮಾಡದೆ ನೋಡಿ. Because ಅದಕ್ಕೋಸ್ಕರ ನೀವು ಮನೇಲಿ ಒಂದು ಕ್ರೀಮ್ನ ಯಾವ ರೀತಿ ತಯಾರಿಸ್ಕೋಬೋದು ಅಂತ ನಾಳೆ ತೋರಿಸ್ಕೊಡ್ತೀನಿ ನಿಮಗೆ. ನಾಳೆ ಮಿಸ್ ಮಾಡದೆ ಕಂಪ್ಲೀಟ್ ವಿಡಿಯೋ ನೋಡಿದ್ರೆ ನೀವು ಆ recipe ನ ಫಾಲೋ ಮಾಡಿ ಮನೇಲೆ ಕ್ರೀಮ್ ಮಾಡಿಕೊಂಡು ಒಂದು ವಾರ ಯೂಸ್ ಮಾಡೋದ್ರಲ್ಲಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಟ್ರೈ ಮಾಡಿ ನೋಡಿ. ಫಸ್ಟು ಬನ್ನಿ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗೋಣ. ಹಾಗೆ ಕೆಲವ್ರು ಹೇಳ್ತಾ ಇರ್ತಾರೆ ಮಾಯಿಶ್ಚರೈಸರ್ ಯೂಸ್ ಮಾಡಿದ ತಕ್ಷಣನೇ ನನ್ನ ಸ್ಕಿನ್ ಆಯಿಲಿ ಅನ್ಸುತ್ತೆ ಅಂತ. ಅದು ಆಯಿಲಿ ಅಲ್ಲ, ನಿಮ್ಮ ಸ್ಕಿನ್ ಮುಟ್ಟಿದಾಗ ಸಾಫ್ಟ್ ಅನ್ಸುತ್ತೆ. ಕೆಲವ್ರಿಗೆ ಆ ಥರ ಇಷ್ಟ ಆಗಲ್ಲ, ಕೆಲವ್ರಿಗೆ ಯಾವಾಗಲೂ ಡ್ರೈ ಫೀಲ್ ಆಗಬೇಕು, ಅದಕ್ಕೆ ಪೌಡರ್ ಹಚ್ಕೊಳ್ಳೋದು. ಒಂದು ಹೇಳ್ತೀನಿ, ಫೇಸ್ ವಾಶ್ ಮಾಡಿದ ತಕ್ಷಣ ನಿಮ್ಮ ಸ್ಕಿನ್ ಕ್ಲೀನ್ ಆಗಿ ಓಪನ್ ಆಗುತ್ತೆ. ಆ ಓಪನ್ ಆಗಿರೋ ಆ ಪೋರ್ಸ್ ಒಳಗೆ ನಾವೇನು ಮಾಡ್ತೀವಿ, ಕ್ರೀಮ್ ಹಚ್ಚೋದಲ್ಲದೆ ಅದ್ರ ಜೊತೆಗೆ ಪೌಡರ್ ಕೂಡ ಮೆತ್ಕೋತೀವಿ. ಪೌಡರ್ ಹೋಗಿ ಒಳಗಡೆ ಕುತ್ಕೊಳ್ಳುತ್ತೆ. ಅದು ಕೂರ್ತಾ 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 ನಿಮ್ಮ ಸ್ಕಿನ್ ಕಲರೇ ಚೇಂಜ್ ಆಗೋಗುತ್ತೆ. ನಾನು ನನ್ನ ಲೈಫಲ್ಲೇ ನಾನು ಕಾಂಪ್ಯಾಕ್ಟ್ ಪೌಡರ್ ಆಗಲಿ ಫೇಸ್ ಪೌಡರ್ ಆಗಲಿ ಯೂಸ್ ಮಾಡಿಲ್ಲ, ಮಾಡೋದು ಇಲ್ಲ. ಸೊ ನಾರ್ಮಲ್ ಆಗಿ ಒಂದು ಮಾಯಿಶ್ಚರೈಸರ್ ಯೂಸ್ ಮಾಡಿದ್ರೆ ಅದನ್ನು ವಾಶ್ ಮಾಡಿದಾಗ ಅಟ್ಲೀಸ್ಟ್ ಹೋಗುತ್ತೆ. ಬಟ್ ಡೀಪಾಗಿ ಹೋಗಿರೋಂಥ ಪೌಡರು ಯಾವ ಕಾರಣಕ್ಕೂ ಆಚೆ ಹೋಗಲ್ಲ. ಅದಕ್ಕೆ ಮತ್ತೆ ನಾವು ಫೇಶಿಯಲ್ಲು ಸ್ಕ್ರಬ್ಬು ಎಲ್ಲ ಹಾಕಿ ಮಾಡಿಕೊಂಡ್ರೆ ಮಾತ್ರ ಅದು ಆಚೆ ಬರುತ್ತೆ, ಇಲ್ಲಾಂದರೆ ಅದು clean ಆಗೋದೇ ಇಲ್ಲ. The most important ಟಿಪ್ಪಿಗೆ ಬರ್ತಾ ಇದ್ದೀನಿ ನಾನೀಗ, ಸನ್ಸ್ಕ್ರೀನ್ ಲೋಷನ್. ಹೌದು, ಸನ್ಸ್ಕ್ರೀನ್ ಲೋಷನ್ ವೆರಿ ಇಂಪಾರ್ಟೆಂಟ್. ನನಗಂತೂ ಅದು ಎಷ್ಟು ಕಮೆಂಟ್ ಬಂದಿದೆಯೋ ಸನ್ಸ್ಕ್ರೀನ್ ಲೋಷನ್ ಬಗ್ಗೆ ಹೇಳಿ ಹೇಳಿ ಅಂತ. ಸನ್ಸ್ಕ್ರೀನ್ ಲೋಷನ್ ಇವಾಗಂತೂ ಎಲ್ಲ ವೆರೈಟೀಸಲ್ಲೂ ಸಿಗುತ್ತೆ. ಆಯಿಲಿ ಥರ ಆಗಬಾರ್ದು, ವೈಟ್ ವೈಟ್ ಸನ್ಸ್ಕ್ರೀನ್ ಅಂದರೆ ಬೇಡ ಅಂತ ಯಾಕೆ ಅನ್ಸುತ್ತೆ ಗೊತ್ತಾ? ಹಚ್ಚಿದ ತಕ್ಷಣ white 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 patch ಅನ್ಸುತ್ತೆ.
ಹಾಗಾಗಿ ಸನ್ಸ್ಕ್ರೀನೇ ಬೇಡಪ್ಪ ಅಂತ ಅನ್ಸುತ್ತೆ. ನಾನು ಟ್ರೈ ಮಾಡಿಲ್ಲ ಅಂತಲ್ಲ, ಎಲ್ಲ ಬ್ರ್ಯಾಂಡಲ್ಲೂ ಟ್ರೈ ಮಾಡಿದ್ದೀನಿ, ನಿಜ ಎಲ್ಲ ಬ್ರ್ಯಾಂಡಲ್ಲೂ ಟ್ರೈ ಮಾಡಿದ್ದೀನಿ. ಫೈನಲಿ ನನಗೆ ಚೇತನ ಹತ್ರ ಒಂದು ಸನ್ಸ್ಕ್ರೀನ್ ಲೋಷನ್ ಮಾಡಿಸ್ಕೊಂಡೆ, ತುಂಬಾ ಚೆನ್ನಾಗಿದೆ. ಒಂದು ಜೆಲ್ ಬೇಸ್ಡ್, ಅದು ತುಂಬ ಚೆನ್ನಾಗಿದೆ. ಅದು ಯಾವುದೇ ಕಾರಣಕ್ಕೂ ವೈಟ್ ಆಗಲ್ಲ. ನಿಮಗೆ ನೆನಪಿರ್ಬೋದು, ನಾವು ಗೋವಾ ಹೋಗಿದ್ವಿಲ್ಲ. ಸೊ ಯಾರ ಸ್ಕಿನ್ ತುಂಬ ಆಯಿಲ್ ಇರುತ್ತೆ ಅವ್ರು ಜೆಲ್ ಬೇಸ್ಡ್ ಸನ್ಸ್ಕ್ರೀನ್ನ ಯೂಸ್ ಮಾಡ್ಬೋದು. ಇವಾಗಂತೂ ಸನ್ಸ್ಕ್ರೀನ್ ಸ್ಟಿಕ್ ಥರನೂ ಬಂದಿದೆ, ಜಸ್ಟ್ ಟ್ರಾನ್ಸ್ಪರೆಂಟ್ ಆಗಿರುತ್ತೆ, ಅದನ್ನು ನಾವು ಯೂಸ್ ಮಾಡ್ಬೋದು. ಅಷ್ಟೇ ಅಲ್ಲದೆ ನಮ್ಮ ಕೈ ಕಾಲು ಕೂಡ ಸನ್ನಿಗೆ ತುಂಬಾ ಒಂದು ಟ್ಯಾನ್ ಆಗುತ್ತೆ, ಅಲ್ಲೂ ಕೂಡ ನೀವು ಸನ್ಸ್ಕ್ರೀನ್ನ ಯೂಸ್ ಮಾಡ್ಬೋದು. ಬಟ್ ಬಾಡಿಗೆ ಯೂಸ್ ಮಾಡೋದೇ ಬೇರೆ, ಫೇಸಿಗೆ ಯೂಸ್ ಮಾಡೋದೇ ಬೇರೆ. Because S P F ಅಂತಿರುತ್ತೆ, ಪಿ ಪ್ಲಸ್ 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 ಅಂತ ನೀವು ಆ ಬಾಕ್ಸ್ ಮೇಲೆ ನೋಡ್ತೀರಾ ನೋಡಿ. ಆ ಪಿ ಪ್ಲಸ್ ಪ್ಲಸ್ ಅನ್ನೋದು ಎಷ್ಟು ಜಾಸ್ತಿ, ಎಷ್ಟು ಪ್ಲಸ್ ಇರುತ್ತೆ, ಎಷ್ಟು ಎಸ್ ಪಿ ಎಫ್ ಅನ್ನೋದು ಫಿಫ್ಟಿಗಿಂತ ಜಾಸ್ತಿ ಇದ್ರೆ ನಮ್ಮ ಕೈಗೆ ಕಾಲಿಗೆ ವರ್ಕ್ ಆಗುತ್ತೆ. ಸ್ಕಿನ್ನಿಗಾದರೆ, ಅಂದರೆ ನಮ್ಮ ಸಾರಿ ಫೇಸ್ಗಾದರೆ ಥರ್ಟಿ ಪ್ಲಸ್ ಇದ್ರೂ ಸಾಕು. ನನ್ನ ಲೋಟಸ್ ಫೈಟೋ ಆರ್ ಎಕ್ಸ್ ಕ್ರೀಮಲ್ಲಿ ಟ್ವೆಂಟಿ ಫೈವ್ ಇರೋದ್ರಿಂದ ನಾನು ಯಾವತ್ತೂ ಸನ್ಸ್ಕ್ರೀನ್ ಯೂಸ್ ಮಾಡಿರಲಿಲ್ಲ. ಬಟ್ ಬೀಚ್ಗೆಲ್ಲ ಹೋಗುವಾಗ ಭಯ ಆಗ್ಬಿಡುತ್ತೆ, ಸ್ಕಿನ್ ಏನಾಗ್ಬೋದಪ್ಪ, ಎಷ್ಟು ದಿನ ಬೇಕಾಗುತ್ತೆ ಮತ್ತೆ ನಾರ್ಮಲ್ ಟೋನಿಗೆ ಬರೋಕ್ಕೆ ಅಂತೆಲ್ಲ ಅನಿಸ್ಬಿಡುತ್ತೆ. ಹಾಗಾಗಿ ಆ ಟೈಮಲ್ಲಿ ನಾನು ಲಾಸ್ಟ್ ಟೈಮ್ ಗೋವಾ ಹೋದಾಗ ಚೇತನ ಹತ್ರ ಒಂದು ಕಸ್ಟಮೈಸ್ ಮಾಡಿಸ್ಕೊಂಡು ಹೋಗಿದ್ದೆ ಸನ್ಸ್ಕ್ರೀನ್, ತುಂಬ ಚೆನ್ನಾಗಿತ್ತು. ನಾವು ಮಗನಿಗೂ ಕೂಡ ಕೊಟ್ಟಿದ್ದೆ ಹಚ್ಕೊಳ್ಳೋಕ್ಕೆ. ಸೊ ಸನ್ಸ್ಕ್ರೀನ್ is must ಅಂತ ಹೇಳ್ತಾರೆ. ಅದರಲ್ಲಿ ಇವತ್ತಿನ ಬಿಸಿಲು ಹೇಗಿದೆ ಅಂತಂದರೆ nearly thirty seven thirty eight degrees ಇದೆ ಇಲ್ಲಿ ನಮ್ಮ ಊರಲ್ಲಿ. ಇನ್ನು ಬೇರೆ ಬೇರೆ ಊರುಗಳಲ್ಲಿ ಎಷ್ಟಿರ್ಬೋದು ಟೆಂಪ್ರೇಚರ್ ಗೊತ್ತಿಲ್ಲ. ಆದಷ್ಟು ಸನ್ಸ್ಕ್ರೀನ್ನ ಯೂಸ್ ಮಾಡಿದ್ರೆ ನಿಮ್ಮ ಸ್ಕಿನ್ನ ನೀವು ಪ್ರೊಟೆಕ್ಟ್ ಮಾಡ್ಕೋಬೋದು. ಇಷ್ಟೆಲ್ಲ ಸ್ಕಿನ್ಗೆ ಆ ಕ್ರೀಮ್ ಈ ಕ್ರೀಮ್ ಎಲ್ಲ ಅಪ್ಲೈ ಮಾಡಿರ್ತೀವಿ. ಸೊ ಸ್ಕಿನ್ ಕೇರ್ ಮಾಡೋದು ಹೇಗೆ? ಎಕ್ಸ್ಫೋಲಿಯೇಟ್ ಮಾಡಬೇಕು. ಎಕ್ಸ್ಫೋಲಿಯೇಟ್ ಅಂತಂದರೆ ಸ್ಕ್ರಬ್ ಯೂಸ್ ಮಾಡಿಬಿಟ್ಟು ನಮ್ಮ ಸ್ಕಿನ್ನ ಸ್ಕಿನ್ನ ಚೆನ್ನಾಗಿ ನಾವು ಮಸಾಜ್ ಮಾಡಿದಾಗ ಅದರಲ್ಲಿರುವಂಥ ಡಸ್ಟು ಕೊಳೆ ಆಚೆ ಬರುತ್ತೆ, ಡೀಪಾಗಿರುವಂಥದ್ದು ಕೂಡ ಆಚೆ ಬರುತ್ತೆ. ಇದಕ್ಕೆ ನೀವು ಬಾದಾಮ್ ಸ್ಕ್ರಬ್ ಯೂಸ್ ಮಾಡ್ಬೋದು. ನಾನು ಹರಿಪಿಯ ಕಾಫಿ ಸ್ಕ್ರಬ್ಬು ಹಾಗೆ ನಮ್ಮ ಪೂರ್ಣಿಮಾ ಅವ್ರ ಕಾಫಿ ಸ್ಕ್ರಬ್ಬು ತುಂಬ ಚೆನ್ನಾಗಿದೆ. ಅದೆರಡೂ ಸ್ಕ್ರಬ್ನ ನಾನು ಯೂಸ್ ಮಾಡ್ತೀನಿ, ತುಂಬಾ ತುಂಬ ಚೆನ್ನಾಗಿದೆ. ನನಗೇನಂದರೆ ನನಗೆ ಎಸ್ಪೆಷಲಿ ನನ್ನ ಯಾಕಂದರೆ ಒಬ್ಬೊಬ್ಬರು ಸ್ಕಿನ್ ಒಂಥರ ಅಂತ ಹೇಳ್ಬಿಟ್ಟೆ ನಾನು. ನನ್ನ ಸ್ಕಿನ್ನಿಗೆ ಸ್ಯಾಂಡಲ್ ವುಡ್ ಪೌಡರ್ ಆಗಲ್ಲ, ನನ್ನ ಸ್ಕಿನ್ಗೆ ಹರಿ ಅರಿಶಿನ ಆಗಲ್ಲ. ಸೊ ನಾನು ಯಾವತ್ತೂ ಅರಿಶಿನ ಹಾಕಿದ್ದು ಯಾವುದೇ ಪ್ಯಾಕ್ ಆಗಲಿ ಏನು ಏನು ತೊಗೊಳಕ್ಕೆ ಹೋಗಲ್ಲ. ಸ್ಕ್ರಬ್ಬಲ್ಲೂ ಕೂಡ ನಾನು ಯೂಸ್ ಮಾಡುವಾಗ ಏನು ಮಾಡ್ತೀನಿ, ಯಾವ ಫೇಸ್ ಪ್ಯಾಕ್ ಏನೇ ಮಾಡಿಕೊಂಡ್ರು ಅರಿಶಿನ ಇಲ್ದಿರೋದನ್ನೇ ಜಾಸ್ತಿ ಯೂಸ್ ಮಾಡೋಕ್ಕೆ ಇಷ್ಟಪಡ್ತೀನಿ. So coffee scrub, specially coffee scrub ಈ ಸಮ್ಮರ್ಗೆ the best ಅಂತ ಹೇಳ್ತೀನಿ. ಎಷ್ಟೋ ಜನ ನಿಮಗೆ ಇನ್ಸ್ಟೆಂಟ್ ಕಾಫಿ ಪೌಡರ್ನ ಯೂಸ್ ಮಾಡಿ ಅಂತ ಹೇಳೋದನ್ನ ಕೇಳಿರ್ತೀರಾ. ನನ್ನ ಕೇಳಿದ್ರೆ ಇನ್ಸ್ಟೆಂಟ್ ಕಾಫಿ ಪೌಡರ್ನ ಒಂದು ಕೆಮಿಕಲ್ ಅಂತ ಅನ್ಸುತ್ತೆ ನನಗೆ. ಅದಕ್ಕಿಂತ ನಿಮಗೆ ನಾರ್ಮಲಾಗಿ ಸಿಗುವಂಥ ಫಿಲ್ಟರ್ ಕಾಫಿ ಪೌಡರ್ ಸಿಗುತ್ತೆ ನಿಮಗೆ, ನಾರ್ಮಲಾಗಿ ನಾರ್ಮಲ್ ಕಾಫಿ ಪೌಡರ್ ಸಿಗುತ್ತೆ. ಮನೆ ಹತ್ರನೇ ಕಾಫಿ ಸೀಡ್ಸ್ನ ಹಾಕಿ ಕೊಡ್ತಾರೆ, ಆ ಥರ ಕಾಫಿ ಪೌಡರ್ನ ಇಟ್ಕೊಳ್ಳಿ. ಅದ್ರ ಜೊತೆ ಸ್ವಲ್ಪ ಸಕ್ಕರೆ, ಒಂಚೂರು ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಚೆನ್ನಾಗಿ ಸ್ಕಿನ್ನ ಮಸಾಜ್ ಮಾಡಿ. ಜೊತೆಗೆ ನಿಂಬೆ ಹುಳಿ, ಟೊಮ್ಯಾಟೊ ಜ್ಯೂಸ್ ಎರಡನ್ನೂ ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ಮಾಡಿದಾಗ ಸ್ಕಿನ್ ಚೆನ್ನಾಗಿ ಎಕ್ಸ್ಫೋಲಿಯೇಟ್ ಆಗುತ್ತೆ. ಬರೀ ಅಷ್ಟೇನಾ ಅಂದರೆ ಇಲ್ಲ, ಯಾರಿಗೆ ಬೆಳ್ಳಗಾಗಬೇಕು, ಬ್ರೈಟ್ ಆಗಬೇಕು ಅಂತ ಕೂಡ ಆಸೆ ಇರುತ್ತೆ, ಸನ್ ಟ್ಯಾನ್ ಅಷ್ಟೇ ಅಲ್ಲ ಅಂಥವ್ರು ಅಕ್ಕಿ ಹಿಟ್ಟಿಗೆ ನಿಂಬೆ ಹುಳಿ, ಮೊಸರು ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಿಕೊಂಡ್ರೆ ನಿಮ್ಮ ಸ್ಕಿನ್ ಚೆನ್ನಾಗಿ ಎಕ್ಸ್ಫೋಲಿಯೇಟ್ ಆಗುತ್ತೆ, ಬ್ರೀದ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ, ಹೊಸದ ಹೊಸ ಚರ್ಮದ ಥರ ಆಗುತ್ತೆ. ಅದಾದ ನಂತರ ನೀವು ಒಂದು ಕೋಲ್ಡ್ ವಾಟ್ರಿಂದ ಫೇಸ್ನ ವಾಶ್ ಮಾಡಬೇಕಾಗತ್ತೆ. ಇದೆಲ್ಲದನ್ನು ಮಾಡಿಬಿಟ್ಟು ಹೊರಗಿಂದ ಸ್ಕಿನ್ ಅಂತೂ ಚೆನ್ನಾಗಿ ಇಟ್ಕೊಳ್ತೀವಿ, ಇನ್ನು ಒಳಗಿಂದ ಸ್ಕಿನ್ ಸಪೋರ್ಟ್ ಮಾಡಬೇಕಲ್ವಾ, ಅದಕ್ಕೆ ನಾವು ಹೈಡ್ರೇಟ್ ಹೈಡ್ರೇಷನ್ ತುಂಬ ಇಂಪಾರ್ಟೆಂಟ್. ನಾವು ಅದಕ್ಕೋಸ್ಕರ ಪ್ರತಿನಿತ್ಯ ಎರಡರಿಂದ ಮೂರು ಲೀಟರ್ ನೀರನ್ನ ಕುಡಿಬೇಕಾಗತ್ತೆ. ಅಷ್ಟೇ ಅಲ್ಲದೆ ಎಳ್ನೀರು, ಹಣ್ಣಿನ ಜ್ಯೂಸ್ಗಳು ಅಥವಾ ಈ ಹೋಲ್ ಫ್ರೂಟು, ಈ ಸಮ್ಮರಲ್ಲಿ ಹೋಲ್ ಫ್ರೂಟ್ ಕೂಡ ತಿನ್ನೋದು ತುಂಬ ಒಳ್ಳೆಯದು. ಇದರಿಂದ ನಮ್ಮ ಸ್ಕಿನ್ ಇನ್ನೂ ಕೂಡ ಪ್ಲಂಪಿ ಆಗಿರುತ್ತೆ, ಏಜಿಂಗ್ ಫ್ಯಾಕ್ಟ್ರ್ ಕಡಿಮೆ ಆಗುತ್ತೆ, ಅಷ್ಟೇ ಅಲ್ಲದೆ ನೆರಿಗೆಗಳು ಕಡಿಮೆ ಆಗುತ್ತೆ. ಇದೆಲ್ಲದೂ ಆಗಬೇಕು ಅಂದರೆ ನಾವು ಆ ಕಾಲಕ್ಕೆ ತಕ್ಕಂಥ ತರಕಾರಿ, ಆ ಸೀಸನ್ ವೈಸ್ ತರಕಾರಿ, ಹಣ್ಣು, ಜ್ಯೂಸು ಎಲ್ಲದನ್ನು ತಗೊಳ್ತಾ ಇರಬೇಕು. ಸ್ಕಿನ್ ಹೈಡ್ರೇಷನ್ ತುಂಬ ಇಂಪಾರ್ಟೆಂಟ್. ಸ್ಕಿನ್ ಹೈಡ್ರೇಟ್ ಆಗಿದ್ರೆ, ಸಾಫ್ಟ್ ಆಗಿದ್ರೆ ನಾವೇನಾದರೂ ಅಪ್ಲೈ ಮಾಡಿದಾಗ ಅದು ಗ್ಲೈಡ್ ಆಗುತ್ತೆ. ಸೊ ಇನ್ನು ಕೆಲವ್ರು ಕೇಳ್ತಾರೆ ಮೇಕಪ್ ಹೇಗೆ ಯೂಸ್ ಮಾಡಬೇಕು ಸಮ್ಮರಲ್ಲಿ ಅಂತ. ಸಮ್ಮರಲ್ಲಿ ಮೇಕಪ್ ಯೂಸ್ ಮಾಡಿ ಬಿಡಿ. ಫಸ್ಟು ಸ್ಕಿನ್ನನ್ನು ವಾಶ್ ಮಾಡಿದ ತಕ್ಷಣ ಟೋನಿಂಗ್, ಮಾಯ್ಶ್ಚರೈಸಿಂಗ್ ವೆರಿ ಇಂಪಾರ್ಟೆಂಟ್. ಒಂದು ಕ್ರೀಮ್ ಅಪ್ಲೈ ಮಾಡಿದ ನಂತರನೇ ನೀವು ಫೌಂಡೇಶನ್ ಅಪ್ಲೈ ಮಾಡಬೇಕು. ಡೈರೆಕ್ಟ್ ಹೋಗಿ ಸ್ಕಿನ್ಗೆ ಅಪ್ಲೈ ಮಾಡಿಬಿಟ್ರೆ ಟೈಲ್ಸ್ ಥರ ಕ್ರ್ಯಾಕ್ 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 ಕಾಣಿಸುತ್ತೆ ಸ್ಕಿನ್ನು, ತುಂಬ ಕೆಟ್ಟದಾಗಿ ಕಾಣಿಸುತ್ತೆ ಅದನ್ನು ಅದು. ಸೊ ಹಾಗಾಗಿ ನಿಮ್ಮ ನಾರ್ಮಲ್ ಮಾಯ್ಶ್ಚರೈಸರ್ ಮೀಜರ್ ಹಾಗೆ ಕೆಲವೊಂದ್ಸಲ ಹೇಳ್ತೀನಿ, ಮಾಯ್ಶ್ಚರೈಸರ್ ಸ್ಕಿನ್ಗೆ ಅಪ್ಲೈ ಮಾಡಿದ್ಮೇಲೆ ಅದೇ ಮಾಯ್ಶ್ಚರೈಸರ್ ಸ್ವಲ್ಪ ತೊಗೊಂಡು ಅದಕ್ಕೆ ಫೌಂಡೇಶನ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಹಚ್ಕೊಳ್ಳೋದ್ರಿಂದ ಇನ್ನು ನೀಟಾಗಿ ಗ್ಲೈಡ್ ಆಗುತ್ತೆ. ಅಷ್ಟೇ ಅಲ್ಲದೆ ಸ್ಕಿನ್ನು ಡ್ರೈ ಆಗಿ ಸ್ಕೆಲಿ ಸ್ಕೆಲಿ ಅಂತ ಕೂಡ ಅನ್ಸಲ್ಲ. ಸೊ ಇವತ್ತಿನ ಟಿಪ್ ಹೇಗನ್ನಿಸ್ತು? ಬೇಸಿಗೆ ಅಂದ ತಕ್ಷಣ ಸ್ಕಿನ್ ಬಗ್ಗೆ ತುಂಬ ಕಾಳಜಿ ವಹಿಸೋ ಎಲ್ರಿಗೂ ಕೂಡ ಆಲ್ the best. ತುಂಬ ಚೆನ್ನಾಗಿ ಕೇರ್ ಮಾಡಿ, ಜಾಸ್ತಿ ಜಾಸ್ತಿ ಆರೋಗ್ಯಕರವಾಗಿರೋ ಮೊಳಕೆ ಕಾಳು, ತರಕಾರಿ, ಹಣ್ಣುಗಳನ್ನು ಸೇವಿಸಿ. ಆರೋಗ್ಯ ಒಳಗಿಂದ ಚೆನ್ನಾಗಿದ್ರೆ ನಿಜವಾಗ್ಲೂ ಆ ಗ್ಲೋ ಫೇಸಲ್ಲಿ ಬರುತ್ತೆ. ನಾವೇನು ಎಕ್ಸ್ಟ್ರಾ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ. ಇಷ್ಟ ಆದರೆ ಗೊತ್ತಿಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. Thank you.